ನೋಡ್ರಿ, ಗಂಡು ಮಕ್ಕಳ ಕೋಲಾಟ ಈ ಥರ ಆಡ್ತಿದಾರೆ ಮೊದಲಿನ ಮಂದಿ.
ಆ ಹುಡುಗನ್ ಕಳ್ಸ್ನಾಕ ಸಂಗು ಅಂತ ಕುಂತಾನ, ಬಿಡ್ತಾನೆ ನೋಡ್ತೀನಿ.
ನೋಡ್ರಿ, ಶೈವ ಸಾಮ್ರಾಜ್ಯದ ಶಿಲ್ಪಕಲಾ ಗ್ಯಾಲರಿ. ಬರ್ರಿ ನೋಡೋಣ. ಎಂಟ್ರೆನ್ಸಿಗೆ ಬಂದ ಕೂಡಲೇ ಗಣಪತಿ ಅದಾನ, ವಿಘ್ನ ವಿನಾಯಕ. ಓ, ಆಲ್ಮೋಸ್ಟ್ ಎಲ್ಲ ಗಣಪತಿ ವಿಗ್ರಹನ ಅದಾವ ಇಲ್ಲಿ. ವೀರಭದ್ರೇಶ್ವರ, ಭೈರವ ಅಂತ ನೋಡ್ರಿ, ಭೈರವ ಭೈರವಿ ನೋಡ್ರಿ. ಬಂದೂಕ, ಖಡ್ಗ, ಚೂರಿ ಎಲ್ಲ ಜಮಖಂಡಿ ರಾಜರ ಇವೆ ವಂಶಾವಳಿಗಳು ಇಲ್ಲೆಲ್ಲ.
ಹುಷಾರು.
ಅದನ್ನ ಇಲ್ಲಿ ಕೊಟ್ಟಿರೋದಂಥ ಸರ್ಟಿಫಿಕೇಟ್ಗಳು ಅದಾವ. ನೀವು ಓದ್ಬೇಕಂದ್ರೆ ವಿಡಿಯೋ ಪಾಸ್ ಮಾಡಿ ಓದ್ರಿ.
ಬರ್ಚಿ ನೋಡು ಬಸ್ಸು.
ಇಲ್ಲಿ ನೋಡಿ, ಈ ಥರ ಈ ಥರ ಮಲಗಿರೋ ಗಣಪತಿ ನಾವೆಲ್ಲೂ ನೋಡೋಕೆ ಸಿಗಲ್ಲ ಜಾಸ್ತಿ. ನೋಡ್ರಿ, ಎಷ್ಟು ಥರ ಮಲಗಿರೋ ಥರ ಇದೆ ಇದು. ಬಸವಣ್ಣನ ಬಗ್ಗೆ ಕೇಳೋಣ. ಹಂಗಿದೆಪ್ಪ ಬಸವಣ್ಣ?
ನೋಡೋಕೆ ಬಿದ್ದೈತೆ ಅವನು.
ಇದು ವಿಷ್ಣು ಲಿಂಗ ಇದು.
ಬಸ್ಲಿಂಗ.
ಅದೇ ನೋಡ್ರಿ, ಕಾಲ ಭೈರವ. ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಏನೇನು ರಿಕವರಿ ಮಾಡ್ಯಾರ ಎಲ್ಲ ತಂದು ಇಲ್ಲೇ ಇಟ್ಟಾರೆ ಅವ್ರು. ನೋಡ್ರಿ, ಪಂಚ ಬಸವಣ್ಣಗಳದಾವ.
ಪಂಚಪಾಂಡವ.
ಹ್ಞೂ ಕಾಳಿ ಮಾತಾ, ಮಹಾಕಾಳಿ. ಮೇಲೆ ಯು ಎಸ್ ಇದು ಹಾಕಿದ್ದಾರೆ. ಇವೆಲ್ಲ ಫಾರಿನ್ ಕಾಯಿನ್ಸ್. ಇವೆಲ್ಲ ಕೆಲವೊಂದು ಕಡೆ ಎಸ್ಕವೇಷನ್ ಮಾಡ್ಬೇಕಾದ್ರೆ ಸಿಕ್ಕಿದಂಥ ಮೂರ್ತಿಗಳು. ನೋಡ್ರಿ, ಐದು ಸಾವಿರ ವರ್ಷಗಳ ಕ್ಯಾಲೆಂಡರ್ ತೋರ್ದಾರು. ಇದು ಹೆಂಗೆ ಕ್ಯಾಲ್ಕುಲೇಟರ್ ಮಾಡ್ತಾರಂತ ನಮಗಂತೂ ಐಡಿಯಾ ಇಲ್ಲ. ನಿಮ್ಗೇನಾರ ಐಡಿಯಾ ಇದ್ದರೆ ಕಮೆಂಟ್ ಮಾಡಿರಿ. ಗ್ಲಾಸ್ ಎಲ್ಲರೂ ಮುಟ್ಟಿ ಮುಟ್ಟಿ ಹೊಲಸಾಗೈತದ ನೋಡ್ರಿ. ನೋಡ್ರಿ, ಹಳೆ ಕಾಲದ ಬರ್ಚಿ, ತ್ರಿಶೂಲ, ಗದೆ, ಗುಂಡುಗಳು. ನೋಡಿ, ಪಿರಂಗಿ ಹಾರಿಸೋದು. ಇದು ಸ್ಮಾಲ್ ಸ್ಮಾಲ್ ಸೈಜ್ನಾಗ ಐತಿ. ಅದ್ರಾಗ ಈ ಗುಂಡುಗಳನ್ನ ಹಾಕಿ ಹಾರಿಸ್ತಿದ್ರು. ಹ್ಞೂ ಶೀಲ್ಡ, ಖಡ್ಗ, ಈ ಥರ ಪಿರಂಗಿ ಇಲ್ಲಿ ಮೇಲೆ ಐತೆ ನೋಡ್ರಿ ಐಡಿಯಾ. ಈ ಥರ ಪಿರಂಗಿಯಲ್ಲಿ ಈ ಥರ ಗುಂಡುಗಳನ್ನು ಹಾಕಿ ಹಾರಿಸ್ತಿದ್ರು ಅವ್ರು. ಇದು ಗದೆ. ಈಗೆಲ್ಲ ಆನ್ಲೈನ್ನಾಗ ಫೇಮಸ್ ಆಗ್ಯಾವಲ್ಲ, ಗರಡಿ ಮನೆ ಗದೆ ಅಂತ ಅವ ನೋಡ್ರಿ. ಆಗಿನ ಕಾಲದ್ದು ಇರ್ತಿದ್ವು.
ಹೆಂಗೆ ಕಾಣುತ್ತೆ ಹೆಂಗೆ.
ಮೇನ್ ಬುದ್ಧನು ಈಗ ಅದಾವು. ಇಲ್ಲಿ ಯಕ್ಷ ಅಂದ್ರೆ ಏನ ಮತ್ತು ರಾಷ್ಟ್ರಕೂಟರ ಸಾಮ್ರಾಜ್ಯದ ಏನೇನು ವಿಸ್ತೀರ್ಣ ಇತ್ತು, ಯಾವ ಊರುಗಳಿದ್ದು, ಇಲ್ಲಿ ನೋಡ್ರಿ ರಾಷ್ಟ್ರಕೂಟ ಸಾಮ್ರಾಜ್ಯದ ವಂಶಾವಳಿಗಳನ್ನ ಹಾಕಿದ್ದಾರೆ. ಇವೆಲ್ಲ ಅಲ್ಲಿ ಸಿಕ್ಕಂಥ ಶಾಸನಗಳು. ಮತ್ತು ಬುಕ್ಸ್ ಎಲ್ಲ ಓದಿರ್ತಾರಲ್ಲ, ಜೈನ ತೀರ್ಥಂಕರ ಲಿಸ್ಟ್ಗಳು ಅದನ್ನು ಹಾಕಿದ್ದಾರೆ ನೋಡ್ರಿ ಇಲ್ಲಿ.
ಎಷ್ಟು ರಾಷ್ಟ್ರಕೂಟರು ನೋಡ್ರಿ, ಅವರಿಂದ ತನ ಮಾಡ್ಯಾರ.
ಇಲ್ಲಿ ನೋಡ್ರಿ ಎಲ್ಲ ಥರದ ಕಾಯಿನ್ಗಳನ್ನು ಹಾಕಿದ್ದಾರೆ. ಟಿಪ್ಪು ಸುಲ್ತಾನ್ ಕಾಯಿನ, ಮರಾಠ ಕಾಯಿನ, ಒಡೆಯರವರು ಹೆಂಗೆ ಕಾಯಿನ್ ಇತ್ತು, ಪೋರ್ಚುಗೀಸದ ಹೆಂಗಿತ್ತು, Singapore coin, Wodeyar coin, note, ಮತ್ತು ಇಲ್ಲಿ ಪೋರ್ಚುಗೀಸ್ ನೋಟು ಬೇರೆ ಅದಾವು. ಇಲ್ಲಿ ನೋಡ್ರಿ ನಿಜಾಮ್ ಶಾಹಿದು, ವಿಜಯನಗರ ವಿಜಯನಗರದ್ದು, ಆಮೇಲೆ ಆದಿಲ್ ಶಾಹಿದು, ಬಹುಮನಿ ಸುಲ್ತಾನರದು, ಚೋಳರದು, ಇಲ್ಲಿ ಮೇಲೆ ಶಾತವಾಹನರ ಕಾಯಿನ್ಗಳದಾವು. ಇಲ್ಲಿ ನೋಡಿ ಬೇರೆ ದೇಶಗಳದ್ದು ಹಾಕಿದ್ದಾರೆ. Canada, Italy, France, Germany, Saudi Arabia, United Arab Emirates ಅಂತಾರಲ್ಲ ಅವ್ರು ಸೌದಿ ಅರೇಬಿಯಾದ ಹಾಕಿದ್ದಾರೆ, ಸ್ಪೇನ್ದು ಹಾಕಿದ್ದಾರೆ. ಇವೆಲ್ಲ ಪೋಸ್ಟ್ ಕಾರ್ಡ್ ಸ್ಟಿಕ್ಕರ್ಸ್ ನೋಡ್ರಿ, ಯಾವ್ಯಾವ ದೇಶದ್ದು ಹೆಂಗೆ ಹೆಂಗೆ ಅದಾವಂತ.
India, Pakistan, Bangladesh, Sri Lanka, China. Jamakhandi state.
ನೋಡ್ರಿ ಆಗಿನ ಕಾಲದಾಗ jamakhandi state ಈ ಥರ ಇತ್ತು. ಜಮಖಂಡರ್ ಯಾರಾದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ರಿ ಈ ಥರ ಕಾಯಿನ್ಗಳದಾವ ನಮ್ಮ ಹಳೆ ಕಾಲದ್ದು. ಇವೆಲ್ಲ ಬೇರೆ ಬೇರೆ ದೇಶದ್ದೇವು, ಇವೆಲ್ಲ ಬೇರೆ ದೇಶದ್ದೇವು. ಯಾವ್ಯಾವ ದೇಶದ ಏನೇನು ನೋಟ್ ಇಟ್ಟಿದ್ದಾರೆ ಅಂತ. ಈ ಥರದ್ದು ಹಳೆ ಐದುನೂರು ರೂಪಾಯಿ ನೋಟ್ ಇತ್ತು, ಬಟ್ ಇದು ಬ್ಯಾನ್ ಆಯ್ತು.
ಸಾವಿರ ರೂಪಾಯಿದೊಂದು ನೋಟ್ ಇಟ್ಟಿಲ್ಲ ಇಲ್ಲಿ.
ಇಲ್ಲಿ ಸಾವಿರ ಇಟ್ಟಿಲ್ಲ ಅಣ್ಣ, ನೋಡ್ತ ನೋಡಿ.
ಸಾವಿರ ರೂಪಾಯಿದೊಂದು ಬ್ಯಾನ್ ಆಗಿದೆ, ಇಟ್ಟಿಲ್ಲ ನೋಡಿ.
ಅರ್ಧಕ್ಕೆ ನೋಡೋ ಇಲ್ಲಿ.
ಸಾವಿರ ರೂಪಾಯಿ ನೋಟ್ ಇದೆ ನೋಡಿ, ಇದು ಸಹ ಬ್ಯಾನ್ ಆಗಿದೆ. ಈಗೆಲ್ಲ ಸಾವಿರ ರೂಪಾಯಿ ನೋಟ್ ಇಲ್ಲ. ಈಗ two thousand five hundred two thousand ಈಗ ಯಾರು ಬ್ಯಾಂಕಲ್ಲಿ ಕೊಡ್ತಿಲ್ಲ. ಅಲ್ಲಿ ನೋಡಿ, ತಟ್ಟೆಯಲ್ಲಿ ತುಂಬಿಟ್ಟಿದ್ದಾರೆ ಕಾಯಿನ್ಸ್. ಇವೆಲ್ಲ ಹಳೆ ಕಾಲದ ಕಾಯಿನ್ಸ್. ಹಳ್ಳಿಗಳಲ್ಲಿ ಯಾವುದೇ festival ಇದ್ದರೆ ಡೊಳ್ಳಿನ ಕುಣಿತ ಮಾಡ್ತಾರೆ ಈ ಥರ. ಗ್ರಾಮ ಚಾವಡಿ ಅಂತಾರೆ, ಇಲ್ಲ ಕೂತಿರ್ತಾರೆ ನೋಡಿ. ಕಡಪುರ್ಗೆ ಏನತ್ತಾರು?
ತಲಾಟಿ ಅಂತ ಕುಡ್ಕರಿ ಅಂತ.
ಹಾಂ, ಕುಲಕರ್ಣಿ. ಟೊಪಿ ನೋಡ್ರೆ ಗೊತ್ತಾಗುತ್ತಾರ, ಕುಲಕರ್ಣಿ. ಎಲ್ಲರೂ ಲೆಕ್ಕ ಹೇಳಕತ್ತಾರ ಅವ್ರು ಯಾರು ನೋಡ್ರಿ. ಹಳ್ಳಿ ಕಾಲದಲ್ಲಿ ಈ ಥರದ ಕಿರಾಣಿ ಅಂಗಡಿ ಇರ್ತಿತ್ತು ಮೊದಲು. ಈ ಥರ ಡಬ್ಬಗಳಲ್ಲೆಲ್ಲ ಹಾಕಿಡ್ತಿದ್ರು. ಚಿಗ ಹುಡುಕ ಬಂದಾರ ತರಕಾರಿ ತರಕಾರಿ ಎಲ್ಲ ಕಿರಾಣಿ ಅಂಗಡಿ ನೋಡಿ. ಈ ಥರ ವೇ ಮಿಷಿನ್ ಇದ್ದು ಮೊದಲು.
ಕಂಟ್ರಿ ಬಡಿಗೆ ಬಡಿಗ.
ದೇವರನ್ನೇ ಮಾಡಿರುವಂಥ ಬಡಿಗರು, ಕಾರ್ಪೆಂಟರ್.
ಕಂಬಾರ.
ಅಲ್ಲಿ ನೋಡ್ರಿ, ಕಮ್ಮಾರ ಅದಾರ. ಡಿಫ್ರೆನ್ಸ್ ಏನು ಕೊಡಪ್ಪ ಕಮ್ಮಾರಿಗೆ ಕಂಬಾರಿಗೆ?
ಏನಪ್ಪ, ಅವು ಅಷ್ಟೇ.
ಅಂಗಡಿ ಕಿಮ್ಮತಿ ಚಿದ ಅಂಗಡಿ ಇಟ್ಟೈತಿ ಅವ್ರದ್ದು. ಚಿಗವೇನೋ ಬಂಗಾರ ತೊಗೊಳಕ್ ಬಂದಾರ ಹುಡುಗಗೆ. ಇದು ನೋಡ್ರಿ, ಕಂಬಾರ, ಬ್ಲ್ಯಾಕ್ ಸ್ಮಿತ್. ಕೊಡ್ಲಿ ಕುರುಪಿ ಎಲ್ಲ ಮಾಡೋರು ಇವ್ರ.
ಬ್ಲ್ಯಾಕ್ ಸ್ಮಿತ್. ಬ್ಲ್ಯಾಕ್ ಸ್ಮಿತ್ ಇದು ಯಾರು?
ಇಲ್ಲಿ ನೋಡ್ರಿ, ಬಳೆ ಏರ್ಸಕ್ಕಿ.
ಬೆಳೆಗಾರ.
ಯಾಕಡೆ ನಾಚ್ಕೊಂಡಾಳ ಬಳೆ ಏರ್ಸಕ್ಕಿ. ಲೈಟ್ ಹಚ್ಚೋದು ಆರ್ಸೋದು ಮಾಡತ್ತಾಳ, ಅಡ್ಜಸ್ಟ್ ಮಾಡ್ಕೊರಿ. ನೇಕಾರ.
ಸೀರೆನೇ ಇದು.
ಮೊದಲು ಈ ಥರ ನೇಯ್ತಿದ್ರು. ಈಗ ಖಾದಿ ಕೇಂದ್ರದಾಗ ನೇಯ್ತಾರು. ಈಗೆಲ್ಲ ಖಾದಿ ಕೇಂದ್ರ ಎಲ್ಲ ಬಂದಾಗ್ಯಾವ,
ಮಿಷನ್ ಚೆನ್ನಾಗಿದೆ.
ಮಿಷನ್ ಚಾಲಾಗ್ಯಾವ. ಗಡಿಗೆ ಮಾಡುವ ಕುಂಬಾರ. ಇಲ್ಲಿ ನೋಡಿ, ಹುಡುಗ ಜ ವಿಠಲ ವಿಠಲ ಅಂತೇಳಿ ರಾಡಿ ತುಳಿಯಾಕತ್ತಾನ.
ಜ್ಞಾನ ತೋರಿಸು. ಭಕ್ತ ಕುಂಬಾರ.
ಹ್ಞೂ ಭಕ್ತ ಕುಂಬಾರಗತೆ ರಾಡಿ ತುಳಿಯಾಕತ್ತಾನ ಫುಲ್ ಖುಷಿಯಿಂದ. ಎದಕ್ಕಲೆ ನಾಷ್ಟ ಹಾಕ್ಯಾರ ಅವಂಗ. ಇಲ್ಲಿ ನೋಡ್ರಿ, ಗಾಲಿ ಮೇಲೆ ಅಜ್ಜ ರಾಡಿ ಇಟ್ಟು ಇದನ್ನ ಮಾಡಕತ್ತಾನ.
ನೋಡ್ಕೊ. ತೂರ್ಗೆ.
ಚಿಗವ್ ಏನೈತಿ, ಪೇಂಟ್ ಮಾಡಾಕತ್ತಾಳ
ಹಾಂ, ಪಿಂಜಾರ ಮಕ್ಕಳು ಪಿಂಜಾರ.
ನೋಡ್ರಿ. ಇವರ ಗಾದಿ ಒಳಗಿನ ಹತ್ತಿ ಇದನ್ನ ಮಿದಿ ಇದನ್ನ ಮಾಡಿ ಹಾಕ್ತಾರೆ. ಬೆಡ್ ಮೇಕರ್ ಪಿಂಜಾರ ಅಂದ್ರೆ ಒಳಗಿನ ಹತ್ತಿನ ಒಂದು ಮಷಿನ್ ಯೂಸ್ ಮಾಡಿ ಅದನ್ನು ಫುಲ್ ಪಫ್ ಪಫ್ ಆಗೋ ಥರ ಮಾಡಿ ಇದು ಮಾಡ್ತಾರೆ.
ಜಗತ್ತಿಗೆ ಬೆಳಕ ತೋರಿಸ್ತವ ನೋಡಿ.
ಜಗತ್ತಿಗೆ ಬೆಳಕನ್ನು ತೋರಿಸಿದಂಥ ಗಾಣಿಗೆಯರು ಇವರ ನೋಡ್ರಿ.
Oil maker.
ಜೋಡೆತ್ತಿನ ಗಾಣಿಗ್ಯಾರ,
Oil maker.
Oil maker ಅಂತಾರೆ.
ಅಲ್ಲೇ ಚೀಲ ಹೊಲಿಯಾಕತ್ತಾಳ ಮನ್ಯಾಗ. ಇಲ್ಲ ಅಜ್ಜ ಖುಷಿ ಶುರು ಆತಾನೋ, ಅಲ್ಲಿ ಅಜ್ಜ ಎತ್ತ ಹೊಡ್ಯಾಕತ್ತಾನು. ಇಲ್ಲಿ ನೋಡ್ರಿ ಸಲೂನ್, ಕ್ಷೌರದ ಅಂಗಡಿ. ಇವರ ಬುಟ್ಟಿ ಮಾಡೋರು ನೋಡ್ರಿ, ಶಿಂದಿ ಬುಟ್ಟಿ ಮಾಡೋರು ಇವರು. ಹೊಲಿಯವರು, ಇವ್ರಿಗೆ ಸಮಗಾರ ಅಂತಾರೆ. ಇಲ್ಲಿ ನೋಡ್ರಿ ಕಂಬಳಿ ಮಾಡಾಕತ್ತಾರ. ಇಲ್ಲೇ ಗೌಡ ಕೂತ್ ಮಾಡ್ಸತಾನು. ಅಲ್ಲಿ ಅಂಗಡಿಯನವ್ರು ಉಣ್ಣೆ ನೇಕಾರ ಅಂತಾರೆ. ಉಣ್ಣಿಂದನ ಮಾಡ್ತಾರಲ್ಲ, ಕುರಿಯಿಂದ ಉಣ್ಣೆ ಬರ್ತದ, ಅದರ ಕೂದಲಿಂದ ಕಂಬಳಿ ಮಾಡ್ತಾರೆ. ಈಗಲೂ ಹಳ್ಳಿಗಳಲ್ಲಿ ಯಾವ್ದಾರ festival ನಡೀತು ಅಂತಂದರೆ ಕರಡಿ ಮಜಲವ್ರನ್ನ ಪರ್ಟಿಕ್ಯುಲರ್ ಆಗಿ ತರಿಸ್ತಾರೆ. ಮೂರ್ತಿ ಪ್ರತಿಷ್ಠಾಪನೆ ಇರಲಿ, ಕಳಸ ಇಡೋದಿರಲಿ, ಕರಡಿ ಮಜಲ್ದವ್ರು ಬೇಕೇ ಬೇಕು. ಬರ್ರಿ ಹಳ್ಳಿ ಗೌಡ್ರ ಮನೆಗೆ ಹೋಗೋಣ. ಗೌಡ್ರ ಗೌಡತಿ ಹೆಂಗದ ಕೇಳ್ಕೊಂಬರೋಣ. ಈ ಥರ ಹಳ್ಳಿ ಹಳ್ಳಿ ಮನೆಗಳು ಹಿಂಗೆ ಇರ್ತಿದ್ವು. ಈ ಥರ ಗಾರ್ಡನ್ನು ಇದಾರೆ ನೋಡ್ರಿ. ಆ ಕಡೆ ಈ ಕಡೆ ಎರಡು ಕಟ್ಟಿರ್ತಿದ್ವು. ಹುಡುಗರು ಆಟ ಆಡೋಕೆ ಅಲ್ಲಿ ರಾಶಿ ಅವರು ಹೊಲದಿಂದ ಸುಗ್ಗಿ ಅಂತ ತೊಗೊಂಬರ್ತಾರಲ್ಲ, ಆ ಥರ ಇಡಾಕಿ ಈ ಥರ ಎರಡು ಕಟ್ಟಿ ಮಾಡಿರ್ತಿದ್ರು ಅವ್ರ. ಮತ್ತು ಮನೆ ಮುಂದೆ ಎಮ್ಮೆ ತೊಳ್ಯಾಕ ಒಬ್ಬ ಕೆಲಸದವ. ಗೌಡ್ರು ಹೇಳಿದಂಗೆ ಕೇಳೋಣ, ಗೌಡ್ರ ಮನೆ ಚಪ್ಪಲ್ ಒಯ್ಯಂಗಿಲ್ಲತ್ತ, ಇಲ್ಲೇ ಬಿಟ್ಟು ಹೋಗೋಣ. ನೋಡ್ರಿ ಮೊದಲಿನ ಬಾಗಿಲುಗಳು ಎರಡು ದೊಡ್ಡ ದೊಡ್ಡ ಇರ್ತಿದ್ವು. ಒಂದು ಎರಡು ಮೂರು ನಾಲ್ಕು ಐದು ಪಟ್ಟಿ ಬಾಗಿಲದ ಇದು ನೋಡ್ರಿ. ಕಲ್ಲಿನ ಹೊರಸಲ ನಡಕ್ಕೆ ಗ್ಯಾಪ್ ಇರ್ತಿತ್ತು. ಮನೆ ಏನಾರು ತೊಳೆದ್ರೆ ಹೊರಗಡೆ ನೀರು ಬರೋಕೆ. ಮನೆ ಮುಂದೆ ಫಸ್ಟ್ ಬಂದ ಕೂಡಲೇ ಮನೆದಾಗ ಫಸ್ಟ್ ಎಂಟರ್ ಆಗೋದು ದಾಬೆ ಅಂತ.
ಎಮ್ಮೆ, ಆಕಳ,
ದಾಬೆ ನೋಡ್ರಿ, ಆಕಳ, ಎಮ್ಮಿ,
ಎರಡಕ್ಕಿ.
ಆಕಳ ಮರಿ. ಆಕಳ ಮರಿ ಅಂದ್ರೆ ಹುಡುಗರು ಭಾಳ ಇಷ್ಟ ನೋಡ. ಹುಡುಗಂದು ಆಟ ಆಡಕತ್ತ ಆಕಳ ಮರಿ ಜೊತೆ.
ಎಮ್ಮೆ ಮರಿ, ಎಮ್ಮೆ ಕರ, ಆಕಳ.
ಆಕಳ ಕರ ಅದ. ಇಲ್ಲಿ ನೋಡ್ರಿ ಗೌಡ್ತಿ ಎಮ್ಮಿ ಹಿಂಡಾಕತ್ತಾಳ. ಎಮ್ಮಿಗೆ ಫುಲ್ ಸಿಕ್ಸ್ ಪ್ಯಾಕ್ ಬಂದವು. ಗೌಡ್ರು ನೋಡ್ರಿ ಎತ್ತ ಸಾಕ್ಯಾರ. ಗೌಡ್ರ ಆಸ್ತಿ ಏನಂತಂದ್ರೆ ಮೊದಲು ಎತ್ತ ಬಂಡಿಯಿಂದ ಅಳಿತಿದ್ರತ್ತ ನೋಡ್ರಿ. ಎಷ್ಟ್ ಶೃಂಗಾರ ಮಾಡ್ಯಾರ ಅವಕ್ಕೆ. ಇಲ್ಲ ನೋಡ್ರಿ ಗೌಡಪ್ಪ ಫುಲ್ ಖುಷಿಯಿಂದ ಕೂತಾನ. ಗೌಡ ತಲೆದಾಳ, ಗೌಡ್ರ ಮಕ್ಳ ಒಂದು ಒಂದು ತೊಡಿ ಮೇಲೆ ಕುಂತದ, ಒಂದು ಬಾಜು ಕುಂತದ, ಒಂದು ಗೌಡತಿ ಊಟ ಮಾಡ್ಸಕತ್ತಾಳ. ಇನ್ನು ಎರಡು ಸಾಲಿಗೆ ಓದಾಕತ್ತಾವ. ಇಲ್ಲಿ ನೋಡ್ರಿ ಅಟ್ಟದ ಮ್ಯಾಗ ಹಿಂಗೆ ಅಟ್ಟತ್ ಇರ್ತೈತಿ, ಇದಕ್ಕೆ ಅಟ್ಟತ್ ಅಂತಾರ.
ಎಲ್ಲ ಸಾಮಾನು, ರೈತರ ಸಾಮಾನು,
ಇಲ್ಲೆಲ್ಲ ರೈತ ಸಾಮಾನುಗಳು ಇಡಾಕ
ಗಳೆ.
ಗ್ವಾರಿ, ಭಾರಿ ಅಲ್ಲೊಂದು ಹಳೆಯ ಮಂದಿ ಇದನ್ನು ಮಾಡ್ತಿದಾರಲ್ಲ ಮೊದಲು. ಇಲ್ಲಿ ನೋಡ್ರಿ, ಗರಡಿ ಮನ್ಯಾಗ ಎತ್ತು ಅಂತ ಇದು ವೇಟ್. ನೀವು ಈಗಿನ ಕಾಲದಾಗ ವೇಟ್ ಲಿಫ್ಟಿಂಗ್ ಮಾಡ್ತಿರಲ್ಲ, ಅವ್ರು ಆಗಿನ ಕಾಲದಾಗ ಹಗ್ಗ. ಅದು ತಂಗಡಿ ಅಂತ, ತಂಗಡಿ ತಂಗಡಿ ಅಂತ ಅಂತಾರೆ.
ತತ್ರ ತತ್ರ ತತ್ರಾಣಿ
ತಂಗಡಿ ತಂಗಡಿ ಅಂದ್ರೆ ಅದನ್ನು ಹೊಳ್ಯಾಗ ಕಾಲಿ ಕಟ್ಕೊಂಡು ಈಶಾಡ್ತಾರೆ.
ಅಂದ್ರೆ
ಅದು ನಮ್ಮ ಅಜ್ಜಾರ ಮನ್ಯಾಗ ಹೋಯ್ತು. ಮನ್ಯಾಗಿನ ಆಳುಗಳು ನೋಡ್ರಿ ಇವ್ರು. ನೋಡಿಲ್ಲ, ಚಿಗವ ಮರದಾಗ ಹಸನ್ ಮಾಡತ್ತಾರು, ಇಲ್ಲಿ ಕುಟ್ಟಿ ಕೊಡತ್ತಾರು.
ಕುಂತಾರ ಈಗ ಕುಟ್ಟಿ ಕೊಡತ್ತಾರ ಇಲ್ಲಿ.
ಮೊದ್ಲಿನ ಮಂದಿಗೆ ಏನು ಖಾರ ಕೊಟ್ಟು ಮಷಿನ್ ಇರ್ತಿರ್ಲಿಲ್ಲ, ಕುಟ್ಟಾಕ ಮಸಾಲೆ ಕುಟ್ಟಾಕ ಏನು ಇರ್ತಿರ್ಲಿಲ್ಲ, ಎಲ್ಲ ಒಳಗ ಕುಟ್ತಿದ್ರು ಅವರು. ಇಲ್ಲಿ ನೋಡ್ರಿ ಗೌಡ್ರ ಅಡುಗೆ ಮನೆಗೆ ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ ರೊಟ್ಟಿ ಮಾಡೋಕೆ ಮಣಗಿ, ಬುಟ್ಟಿ, ಹಂಚ,
ಗೌಡ್ರ ರೊಟ್ಟಿ ಮಾಡತ್ತಾರ.
ಗೌಡ್ತಿ ರೊಟ್ಟಿ ಮಾಡಕತ್ತಾಳು. ಈ ಥರ ಅಡುಗೆ ಮನೆ ಇರ್ತಿದ್ದ ಮೊದಲು, ಅಲ್ಲೇ ಕುತ್ತಲ್ಲೆಲ್ಲ ಕೈಗೆ ಸಿಗುವಂಗೆ. ಇಲ್ಲಿ ನೋಡ್ರಿ ಉಪ್ಪಿನಕಾಯಿ ಮಸಾಲೆ ಐಟಮ್ ಏನೇ ಆದರೂ ಆ ಥರದಲ್ಲಿ ಭರಣಿಯಲ್ಲಿ ಹಾಕಿಡ್ತಿದ್ರು ಮೊದಲು, ಕಲಬರಣಿ ಆ ಥರ ಅದಕ್ಕೆ. ಇಲ್ಲಿ ನೋಡ್ರಿ ನೆಲುವಲ್ಲಿ ನೆಲುವಲ್ಲಿ ಹಾಕಿ ಹಾಲು ಮೊಸರು ಇಡ್ತಿದ್ರು. ಎಲ್ಲವರು ಮೊಸರು ಹಾಕಿ ಮಜ್ಜಿಗೆ ಕಡೆ ಹಾಕ್ತಾರೆ ನೋಡ್ರಿ.
ದೇವ್ರ ಮನೆ.
ಗೌಡರ ದೇವರ ಮನೆ. ಇಲ್ಲೊಬ್ರು ಪೂಜೆ ಮಾಡಕತ್ತಾರ ನೋಡ್ರಿ. ತಾಯಿ ಜೋಗುಳ ಹಾಡಿ ಮಗನ ಮನಗಸತ್ತಾಳ ತೊಟ್ಟಲ್ದಾಗ.
ನೋಡ್ತೀವಿ.
ಇಬ್ರು ಚಿಗವುಗಳು ಬೀಸಾಕತ್ತಾರು. ಬೀಸಣಿಗೆ ಮೊದಲು ಪದಗಳು ಬರ್ತಿದ್ದವು, ಹಾಡು ಹಾಡ್ಕೋತ ಬೀಸ್ತಿದ್ರು ಅವರು. ಹಾಡು ಮುಗಿರಾಗ ಎಷ್ಟು ಶೇರ್ ಬೀಸಾನ ಹಾಕೋತಾರ್ಗೊಂದು ಐಡಿಯಾ ಇರ್ತಿತ್ತು. ಮೊದಲಿನ ಮಂದಿ ಮೆಟ್ಲತ್ತು ಮಾಡಿರ್ತಾರೆ, ಈ ಥರ ಅಟ್ಟದ ಇದನ್ನು ಮಾಡ್ತಿದ್ರು. ಇಲ್ಲಿ ನೋಡ್ರಿ ಅಟ್ಟದ ಮ್ಯಾಗ ಈ ಥರ ಇದು ಮಾಡಿ ಇಡ್ತಿದ್ರು. ಇವೆಲ್ಲ ಎತ್ತಿಗೆ ಹೊಲಕ್ಕೆ ಉಪಕರಣಗಳು ರೈತರು. ನೇಗಿಲ, ಕುಂಟಿ, ಹರಗುದು, ಗ್ವಾರಿ ಇವೆಲ್ಲ ಮಜ್ಜಿಗೆ ಕಡೆ ಕುಡುಗಲ್ಲ ದೊಡ್ಡ ಇವು. ಈ ಥರ ಹುಡುಗರು ಬೀಳಾರ್ದಂಗೆ ಅಟ್ಟಕ್ಕೆ ಇದನ್ನ ಹಾಕಿರ್ತಿದ್ರು ಫೆನ್ಸಿಂಗ್.
gowdra Mane.
ಮನ್ಯಾಗ ಒಂದು ಫಿಕ್ಸ್ ನಾಯಿ ಇರ್ತಿತ್ತು. ಎಲ್ಲಾರು ಬಂದಾರ ಹೋದಾರು ಬಂದಾರ ನೋಡಾಕ ಅವ್ರ ಮನೆಗೆ ಹೋಗಾಕ ಮತ್ತು ಮಂದಿ ಅನ್ಸ್ತಿದ್ರು. ಆಚೆ ಕಡೆ ಕಟ್ಟೆ ಮೇಲೆ ಹುಡುಗ ನಾಯಿ ಆಡ್ಸಕತ್ತಾನ. ಇಲ್ಲಿ ನೋಡ್ರಿ ಇವ್ರು ಹುಡುಗಿಯಾರು ಇಲ್ಲಿ ಜಿಲಿಪಿ ಆಡಕತ್ತಾರ. ಜಿಲಿಪಿ ಅಂದ್ರೆ ಕೆಲವು ಮಂದಿಗೆ ಅರ್ಥ ಆಗಂಗಿಲ್ಲ, ಕುಂಟೆ ಬಿಲ್ಲೆ. ಆ ಕಡೆ ಗಂಡು ಮಕ್ಕಳ ಕೋಲಾಟ ನೋಡಿದ್ರಲ್ಲ, ಇಲ್ಲಿ ಮಹಿಳೆಯರ ಕೋಲಾಟ. ಅಣ್ಣ ಫುಲ್ ರೊಕ್ಕ ಎಲ್ಲ ಖರ್ಚು ಮಾಡ್ಯಾರ. ನಡಿಗಡ ಗಾರ್ಡನ್ ಎಲ್ಲ ಮಾಡ್ಯಾರ ಇಲ್ಲಿ, ಬಟ್ ಗಾರ್ಡನ್ದಾಗ ಅಲಾವಿಲ್ಲ.